ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ All India Trade Union Congress Karnataka ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ರಾಜ್ಯ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ವತಿಯಿಂದ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿ ಧರಣಿ ಕೂರಲಾಯಿತು. ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಚಿವ ಸಂತೋಷ್ ಲಾಡ್ ಪ್ರತಿಭಟನಾಕಾರರ ಸಮಸ್ಯೆ ಹಾಗೂ ಮನವಿಯನ್ನ ಆಲಿಸಿದ್ರು. ಅಲ್ಲದೆ ಬಿಸಿಯೂಟ ತಯಾರಕ ಮಹಿಳೆಯರ ಮಧ್ಯೆ ಕುಳಿತು ಸಮಸ್ಯೆ ಆಲಿಸಿದ್ರು. ಬಳಿಕ ಮಾತನಾಡಿದ ಸಚಿವ ಸಂತೋಷ್ ಲಾಡ್, ಐದು ಗ್ಯಾರಂಟಿಗಳ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದ ಹಿನ್ನೆಲೆ ನಿಮ್ಮ ಬೇಡಿಕೆಗಳ ಬಗ್ಗೆ ಗಮನ ಹರಿಸಲು ಸಾಧ್ಯವಾಗಿರಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಮ ಬೇಡಿಕೆಗಳ ಈಡೇರಿಕೆಗಳ ಬಗ್ಗೆ ಚಿಂತಿಸಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಿದ್ದಾರೆ ಅಂತ ಹೇಳಿದ್ರು. ನಿಮ್ಮ ಬೇಡಿಕೆ ಈಡೇರಿಸುವ ಬಗ್ಗೆ ತಡವಾಗಿದೆ, ಅದಕ್ಕೆ ನಾನು ಸರ್ಕಾರದ ಪರವಾಗಿ ಕ್ಷಮೆ ಕೇಳುತ್ತೇನೆ ಅಂತ ಕ್ಷಮೆ ಕೇಳಿದ್ರು. ಈ ವೇಳೆ ನಾಗೇಶ್ ಸತ್ತೇರಿ, ಮಾಜಿ ಮೇಯರ್ ಬೆಳಗಾಂ, ಬಿ ಅಮ್ಜದ್, ಚಿಕ್ಕಮಗಳೂರು ಅಂಗನವಾಡಿ ಫೆಡರೇಷನ್ ರಾಜ್ಯಾಧ್ಯಕ್ಷರು, ಜಯಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂಗನವಾಡಿ, ಅವರಗೆರೆ ಚಂದ್ರು ಬಿಸಿಯೂಟ ಫೆಡರೇಷನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಜನಿಕಾಂತ್ ಕೆಎಸ್ಆರ್ಟಿಸಿ ಫೆಡರೇಷನ್ ಸಂಘಟನಾ ಕಾರ್ಯದರ್ಶಿ, ಆಂದೇಮೂರ್ತಿ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ ಎಐಟಿಯುಸಿ, ಕೆಎಸ್ ಜನಾರ್ದನ್ ಎಐಕೆಎಸ್ ರಾಜ್ಯ ಕಾರ್ಯದರ್ಶಿ, ಸುರೇಶ್ ಯರಡೆ K S R T C federation, Girijamma anganwadi federation, Honnappa Mariyamma Haveri ಬಿಸಿಯೂಟ ಫೆಡರೇಷನ್ ರಾಜ್ಯಾಧ್ಯಕ್ಷರು, ಗಿರೀಶ್ ತುಮಕೂರು ಪ್ರಧಾನ ಕಾರ್ಯದರ್ಶಿ ಕಟ್ಟಡ ಕಾರ್ಮಿಕರ ರಾಜ್ಯ ಸಮಿತಿ, ರವೀಂದ್ರ ಸಾಗರ ಶಿವಮೊಗ್ಗ ಅಂಗನವಾಡಿ ಫೆಡರೇಷನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Belagavi.
ಕನಿಷ್ಠ ವೇತನ ಮೂವತ್ತೈದು ಸಾವಿರ ನಿಗದಿ ಮಾಡಿರುವ ಸರ್ಕಾರಕ್ಕೆ, ಕಾರ್ಮಿಕ ಕಾನೂನನ್ನು ತಿದ್ದುಪಡಿ ಮಾಡಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ದುಡಿಯುವ ಕಾರ್ಮಿಕರಿಗೆ ಎಂಟು ಗಂಟೆ ಇದ್ದರೆ ಹನ್ನೆರಡು ಗಂಟೆ ಹೆಚ್ಚಳ ಮಾಡಿರುವ.
ಸರ್ಕಾರಗಳು ಸುಮಾರು ಹದಿನೆಂಟು ತಿಂಗಳ ತಮ್ಮ ಸಿದ್ದರಾಮಯ್ಯ ಸರ್ಕಾರ ಏನು ಬಂತು, ಆ ಸರ್ಕಾರ ಬರೋದಕ್ಕಿಂತ ಪೂರ್ವದಲ್ಲೇ, ಅವ್ರ ಅಧಿಕಾರಕ್ಕೆ ಬರೋದಕ್ಕಿಂತ ಪೂರ್ವದಲ್ಲೇ ನಾವೇನು ಕೇಳಿದ್ದಿಲ್ಲ, ನಾವು ಇದನ್ನ ಕೊಡ್ರಿ ಅದನ್ನ ಕೊಡ್ರಿ ಅಂತ ಕೇಳಿದ್ದಿಲ್ಲ. ನಾವು ಅಧಿಕಾರಕ್ಕೆ ಬಂದ್ರೆ ಏನು ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಯವರು, ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಆದಂಥ ಪ್ರಿಯಾಂಕಾ ಗಾಂಧಿಯವರು ಇದೇ ಬೆಳಗಾವಿ ಜಿಲ್ಲೆ ಖಾನಾಪುರದಲ್ಲಿ ನಮ್ಮನ್ನೆಲ್ಲರನ್ನೂ ಕರ್ಸ್ಕೊಂಡು, ನಾಯಕರನ್ನ ಕರ್ಸ್ಕೊಂಡು, ಒಂದು ವೇಳೆ ನೀವು ಕಾಂಗ್ರೆಸ್ಸಿಗೆ ಬೆಂಬಲ ಮಾಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಾನು ಸ್ಕೀಮ್ ವರ್ಕರ್ಸ್ಗೆ, ಮಹಿಳೆಯರಿಗೆ ಒಂದು ಪ್ಯಾಕೇಜನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಆ ಪ್ಯಾಕೇಜ್ನಲ್ಲಿ ಏನಿತ್ತಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿ, ಸಹಾಯಕರಿಗೆ ಹನ್ನೆರಡು ಸಾವಿರ ರೂಪಾಯಿ, ಬಿಸಿ ಊಟದವರಿಗೆ ಆರು ಸಾವಿರ ರೂಪಾಯಿ, ಮತ್ತು ಇಡಿಗಂಟು ಪೆನ್ಷನ್ನು ಇವನ್ನೆಲ್ಲ ಕೊಡ್ತೇವೆ ಅಂತ ಹೇಳಿದರು. ಸರ್ಕಾರಕ್ಕೆ ಬಂದು ಹದಿನೆಂಟು ತಿಂಗಳಾದರೂ ಕೂಡ ಇವತ್ತು ಆ ಸ್ಕೀಮ್ ವರ್ಕರ್ಸ್ಗೆ ಯಾವುದೂ ಜಾರಿ ಮಾಡಿಲ್ಲ ಈ ನಮ್ಮ ಸಿದ್ದರಾಮಯ್ಯ.
ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕ ಸಂಘಟನೆ ಎ I T C ಸಂಯೋಜಿತ ಈ ದಿನ ಎ ಟಿ ಸಿ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಸಮಸ್ತ ನಲವತ್ನಾಲ್ಕು ಲಕ್ಷ ಕಟ್ಟಡ ಕಾರ್ಮಿಕರ ಪರವಾಗಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡಕ್ಕೆ ಬಂದಿದ್ದೀವಿ. ಈ ಕಟ್ಟಡ ಕಾರ್ಮಿಕರ ಮಂಡಳಿ ಎರಡ್ ಸಾವಿರದ ಆರರಲ್ಲಿ ಎ ಟಿ ಸಿಯ ಪ್ರಪ್ರಥಮ ಹೋರಾಟದ ಪರವಾಗಿ ಜಾರಿ ಆದಂಥದ್ದು. ಅವತ್ತು ಒಂದು ಕೋಟಿ ಇದ್ದಂಥ ಏನು ಸೆಸ್ ಹಣ ಇವತ್ತು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗೆ ಹೆಚ್ಚಳ ಆಗಿದೆ. ಆದರೆ ನೈಜ ಕಾರ್ಮಿಕ ಇದರ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸರ್ಕಾರ ಮತ್ತು ಅಧಿಕಾರಿಗಳು ಬದಲಾವಣೆ ಆದಂಗೆ ಹಲವಾರು ನೀತಿಗಳನ್ನ
ನಮ್ಮಲ್ಲಿ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಇವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥವ್ರು ಹಲವಾರು ಸಮಸ್ಯೆಗಳ ಬಗ್ಗೆ ನಮಗಿಲ್ಲಿ ಮಾತನಾಡಿದ್ದಾರೆ. ವಿಶೇಷವಾಗಿ ನಮ್ಮ ಆರನೇ ಗ್ಯಾರಂಟಿ ಬಗ್ಗೆನೂ ಮಾತನಾಡಿದ್ದಾರೆ. ಎಲ್ಲಿ ಗೌರವಧನವನ್ನ ನಾವು ಹೆಚ್ಚಳ ಮಾಡ್ಬೇಕಂತಕ್ಕಂಥದ್ದು ಖಂಡಿತವಾಗಿ ಸರ್ಕಾರ ಮಾಡುತ್ತೆ. ನಿಮ್ ಒಂದು ಗಮನಕ್ಕಿರಲಿ, ಇವತ್ತು ಸುಮಾರು ನಾವು ಐದು ಗ್ಯಾರಂಟಿಯಲ್ಲಿ ಸುಮಾರು ಐವತ್ತಾರು ಸಾವಿರ ಕೋಟಿ ವರ್ಷಕ್ಕೆ ಖರ್ಚು ಮಾಡ್ತಾ ಇದೀವಿ. ಈ ಐದು ಗ್ಯಾರಂಟಿಗಳು ಸಂಪೂರ್ಣ ಖರ್ಚು ಸರ್ಕಾರಕ್ಕೆ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಬರ್ತಾ ಇದೆ. ನೀವು ಮೊದಲು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು. ಈ ಐವತ್ತಾರು ಸಾವಿರ ಕೋಟಿ ಎಲ್ಲರೂ ಬಂದ್ರು, ನಿಮ್ಮವರು ಬಂದ್ರು, ನಮ್ಮವರು ಬಂದ್ರು, ಅಂಗನವಾಡಿಯವರು ಬಂದ್ರು, ಬಹಳಷ್ಟು ಜನ ಯಾರು ಬಡವರಿದ್ದಾರೆ ಅವರೆಲ್ಲರಿಗೆ ಐವತ್ತಾರು ಸಾವಿರ ಕೋಟಿ ಕೊಡ್ತಾ ಇದೀವಿ. ಭಾರತ ದೇಶದ ಇತಿಹಾಸದಲ್ಲಿ.